ವೀಕ್ಷಕರೇ, Klive News ನಮ್ಮನ್ನು ನಾವು ಗೆಲ್ಲೋಣ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಮ್ಮೊಂದಿಗೆ ಶಿವಮೊಗ್ಗದ ಕಶ್ಯಪ್ ಡಿ ಎನ್ ಅವರು ಇದ್ದಾರೆ. ಇತ್ತೀಚೆಗೆ ಇವರು We are born to be real, not to be perfect ಎಂಬ ಅದ್ಭುತ ಪುಸ್ತಕವನ್ನ ಬಿಡುಗಡೆ ಮಾಡಿದ್ದಾರೆ. ಬನ್ನಿ, ಇವರೊಂದಿಗೆ ಈ ಪುಸ್ತಕದ ಕುರಿತು ಒಂದಿಷ್ಟು ಮಾತನಾಡೋಣ. ಸರ್, ಇತ್ತೀಚೆಗೆ ನೀವು We are born to be real, not to be perfect ಎಂಬ ಪುಸ್ತಕವನ್ನ ಬಿಡುಗಡೆಗೊಳಿಸಿದ್ದೀರಾ. ಈ ಪುಸ್ತಕದ ಟೈಟಲ್ ಇದೇ ಇರಬೇಕು ಅಂತ ಯಾಕೆ ಡಿಸೈಡ್ ಮಾಡಿದ್ರಿ ಸರ್?
ಎಲ್ಲರೂ ಪರ್ಫೆಕ್ಷನ್ ಹಿಂದೆ ಓಡ್ತಾ ಇರ್ತಾರೆ. ನಾನು ಹಂಡ್ರೆಡ್ ಪರ್ಸೆಂಟ್ ತೆಗಿಬೇಕು, ನಾನು ಹಂಡ್ರೆಡ್ ಪರ್ಸೆಂಟ್ ಇರಬೇಕು ಜೀವನದಲ್ಲಿ, ನನಗೆ ಎಲ್ಲ ರೀತಿ ಸಂಪಾದನೆ ಇರಬೇಕು, ನನಗೆ ಹೆಲ್ತ್ ಚೆನ್ನಾಗಿರಬೇಕು, ಎಲ್ಲ ಕಡೆಯೂ ನಾನು ಪರ್ಫೆಕ್ಷನ್ ಬೇಕು ಅಂತ ಓಡ್ತಿರ್ತಾರೆ. ಆದರೆ ಒಂದು ನಾವು ತಿಳ್ಕೊಬೇಕು, perfection is just a myth, ಅಂದರೆ ಕಾಲ್ಪನಿಕ ಅಷ್ಟೇ ಪರ್ಫೆಕ್ಷನ್. ನಾವು ಅದು ಹತ್ರ ಹೋಗ್ಬೋದು, ಆದರೆ ಅದನ್ನ ಟಚ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಈ ರೇಸ್ ಅನ್ನೋದು ಪರ್ಫೆಕ್ಷನ್ ಹತ್ರ ಹೋಗ್ತಾ ಇದ್ರಲ್ಲ, ಆ ರೇಸ್ ಅನ್ನೋದು ಸ್ಲೋ ಡೌನ್ ಮಾಡ್ಕೊಳ್ಳಿ ಅಂತ ನಾವು ಹೇಳೋದು. ಸೊ ನಮ್ಮ ಹ್ಯೂಮನ್ ಬೀಯಿಂಗ್ಸ್ ಹೆಂಗೆ ಡಿಸೈನ್ ಆಗಿರ್ತಾರೆ ಅಂತ ನಾನು ಹೇಳ್ತೀನಿ. ಈಗ ಇಂಗ್ಲೀಷಲ್ಲಿ ಒಂದು ಸೇಯಿಂಗ್ ಇದೆ, human beings are designed to make mistakes ಅಂತೇಳಿ. ಓಕೆ, ನಾವು ಹೆಂಗೆ ಅಂದರೆ ಒಂದಲ್ಲ ಎರಡು ಎರರ್ ಮಾಡೇ ಮಾಡ್ತೀವಿ. It's it will be the responsibility of opposite party or a senior person in order to pardon us or to train us in a right way. So ಆ ಥರ ಹ್ಯೂಮನ್ ಬೀಯಿಂಗ್ಸ್ ಡಿಸೈನ್ ಆಗಿರ್ತಾರೆ. ಮಿಸ್ಟೇಕ್ ಇಲ್ಲದೆ ಇರೋ ಹ್ಯೂಮನ್ ಬೀಯಿಂಗ್ಸ್ ಯಾರೂ ಇಲ್ಲ. ಅದು ಐಡಿಯಲ್ ಸ್ಟೇಟ್ ಅಂತ ನಾವು ಕರಿತೀವಿ ಕೆಮಿಸ್ಟ್ರಿ ಸ್ಟೇ ಲ್ಯಾಬಲ್ಲಿ. ಐಡಿಯಲ್ ಸ್ಟೇಟ್ ಅಚೀವ್ ಮಾಡಬೇಕಂದ್ರೆ ನಾವು ಲ್ಯಾಬಿಗೆ ಹೋಗಿ ಪ್ರೀ ರಿಕ್ವಿಸಿಟ್ ಕಂಡೀಷನ್ಸ್ ಅಂತ ಸೆಟ್ ಮಾಡಬೇಕು. ಅದು ಲ್ಯಾಬಲ್ಲಿ ಮಾತ್ರ ನಾನು ಐಡಿಯಲ್ ಸ್ಟೇಟ್ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ. ಹೊರಗಡೆ ಬಂದು ಕೂಡ ರಿಯಲ್ ಸ್ಟೇಟ್. ಇವಾಗ ನೀನು ನಡ್ಕೊಂಡು ಹೋಗ್ತಾ ಇರ್ತೀಯಪ್ಪ, ನೀನು ಅಥ್ಲೀಟ್ ನೀನು, ನಿನಗೆ ಸಡನ್ನಾಗಿ ಫೋನ್ ಬರುತ್ತೆ, ಫೋನ್ ಎತ್ಬಿಡ್ತೀಯ, ಮುಂದೆ ಗುಂಡಿ ಇದೆ ನೋಡಲ್ಲ ನೀನು, ಎಡು ಬಿದ್ದು ಬಿಡ್ತೀಯ. ನೀನು ಅಥ್ಲೀಟ್ ಬೀಳಂಗಿಲ್ಲ. ಜನದ ಪ್ರಕಾರ ಏನು, ನೀನು ಅಥ್ಲೀಟ್, ನೀನು ಬೀಳಂಗಿಲ್ಲ, ನೀನು ತುಂಬ ಚೆನ್ನಾಗಿ ಓಡ್ತೀಯ, ತುಂಬ ಚೆನ್ನಾಗಿ ನಡೀತೀಯ. ಆದರೆ ಫೋನ್ ಬಂದಾಗ ನೀನು ಜ್ಞಾನ ತಪ್ಪಿ ನೀನು ಬಿದ್ದು ಬಿಡ್ತೀಯ ಮುಂದೆ. ಇದೇ ಜೀವನ, ಎಡುತ್ತಾನೆ ಇರ್ತೀವಿ ನಾವು ಜೀವನದಲ್ಲಿ. ಏನಂದರೆ ಎಷ್ಟು ಸತಿ ಎಡಿದ್ರು ಎದ್ದು ಬರಬೇಕು ನಾವು ಮೇಲೆ, ಅದು ನಾವು ರೂಢಿ ಮಾಡ್ಕೋಬೇಕು ಹೊರತು ನಾನು ಎಡವದೇ ಇಲ್ಲ ಜೀವನದಲ್ಲಿ ಅನ್ನಂಗೆ ಬದುಕಕ್ಕಾಗಲ್ಲ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ರಿಯಲ್ ಆಗಿರಿ, ನಿಮ್ಮದು ಫ್ಲಾಸ್ ಇರಲಿ, ನಿಮ್ಮ ಮಿಸ್ಟೇಕ್ಸ್ ಇರಲಿ, ಏನಾರ ಇರಲಿ, ಗೊತ್ತಾಯ್ತಾ? ಸ್ವಾಟ್ ಅನಾಲಿಸಿಸ್ ಅಂತ ಮಾಡ್ತೀವಿ ನಾವು ಎಂ ಬಿ ಎಲ್ಲಿ, ಸ್ಟ್ರೆಂತ್ ವೀಕ್ನೆಸ್ ಆಪರ್ಚುನಿಟಿ ಥ್ರೆಟ್ ಅಂತೇಳಿ. ಪ್ರತಿಯೊಬ್ಬರಿಗೂ ಸ್ಟ್ರೆಂತು ವೀಕ್ನೆಸ್ಸು ಇದ್ದೇ ಇರುತ್ತೆ. ಓಕೆ, ಸ್ಟ್ರೆಂತ್ ಮೇಲೆ ನೀವು ಬ್ಯಾಂಕ್ ಆನ್ ಮಾಡ್ಕೋಬೇಕು. ಬ್ಯಾಂಕ್ ಆನ್ ಮಾಡ್ಕೋಬೇಕು ಅಂದರೆ ಡಿಪೆಂಡ್ ಆಗಬೇಕು. ವೀಕ್ನೆಸ್ ಮೇಲೆ ನೀವು ವರ್ಕ್ ಮಾಡಬೇಕು, ಅದನ್ನ ಸ್ಟ್ರೆಂತ್ ಹತ್ರ ತೊಗೊಂಬರಕ್ಕೆ ಟ್ರೈ ಮಾಡಬೇಕು. ಸೊ ನಿಮಗೆ ವೀಕ್ನೆಸ್ ಕಾಲಮ್ ಯಾವತ್ತಿಗೂ ಝೀರೋ ಆಗೋದಿಲ್ಲ, ಅದು ನೀವು ಯೋಚನೆ ಮಾಡಬೇಕು. ಸೊ ಅದಕ್ಕೋಸ್ಕರ ನೀವು ರಿಯಲಿಸ್ಟಿಕ್ಕಾಗಿ ಬದುಕೋದು ಕಲೀರಿ. ಓಕೆ, ಪರ್ಫೆಕ್ಷನ್ ಹತ್ರ ಹಿಂದೆ ಓಡಬೇಡಿ, ಪರ್ಫೆಕ್ಷನ್ ಹತ್ರ ಬರೋಕ್ಕೆ ಟ್ರೈ ಮಾಡಿ.
ಪರ್ಫೆಕ್ಷನ್ ಮತ್ತೆ ರಿಯಲ್ ಅಂದ್ರೆ ಎರಡು ಡಿಫ್ರೆಂಟ್ ಇದೆ. ರಿಯಲ್ ಅಂತ ಹೇಳಿದ್ರೆ ನಮ್ಮ ವೀಕ್ನೆಸ್ ಅನ್ನ ನಾವು ಆಕ್ಚುअಲ್ ಏನಿದೀವಿ ಅದನ್ನ ಎಕ್ಸೆಪ್ಟ್ ಮಾಡ್ಕೊಳ್ತೀವಿ.
ಹ್ಞೂ
ಪರ್ಫೆಕ್ಷನ್ ಅಂತ ಹೇಳಿದ್ರೆ ಏನೋ ಒಂದನ್ನ ಸಾಧಿಸ್ಬೇಕು ಅಂತ ನಮ್ಮನ್ನ ನಾವು ಚೇಂಜ್ ಮಾಡ್ಕೊಳ್ಳೋದು.
ಹ್ಞೂ
ಹಾಗಿದ್ರೆ ಪರ್ಫೆಕ್ಷನ್ ಮತ್ತೆ ರಿಯಲಿಗೂ ಏನ್ ವ್ಯತ್ಯಾಸ ಇದೆ ಸರ್?
ಅಲ್ಲ, ಪರ್ಫೆಕ್ಷನ್ಗೂ ರಿಯಲ್ಗೂ ಏನಾಗುತ್ತೆ ಅಂದರೆ, ಪರ್ಫೆಕ್ಷನ್ ಅಂದರೆ ವೀಕ್ನೆಸ್ ಕಾಲಮ್ನ ಝೀರೋ ಮಾಡ್ಕೊತಾ ಇದೀವಿ. ನಾವು ಫಸ್ಟ್ ಹೇಳಿದೆ ವೀಕ್ನೆಸ್ ಕಾಲಮ್ನ ಝೀರೋ ಮಾಡ್ಕೊತ, ವೀಕ್ನೆಸ್ ಕಾಲಮ್ನ ಝೀರೋ ಮಾಡ್ಕೊಳಕ್ಕಾಗಲ್ಲ ನಾವು. ಝೀರೋ ಹತ್ರ ತೊಗೊಂಬರ್ಬೋದು ನಾವು, ಒನ್ ಟೂ ತ್ರೀ ಆ ಥರ ಹತ್ರ ತೊಗೊಂಬರ್ಬೋದು. ಅಂದರೆ ನಾನು ವೀಕ್ನೆಸ್ ಮೇಲೆ ವರ್ಕ್ ಮಾಡಿ ಅದನ್ನ ವೀಕ್ನೆಸ್ನ ಕಮ್ಮಿ ಮಾಡ್ಕೊತಾ ಇದ್ದೀನಿ ಅಂತ, ಅದು ಇನ್ನೂ ವೀಕ್ನೆಸ್ಸೇ ನನಗೆ. ಫಾರ್ ಎಕ್ಸಾಂಪಲ್ ಈಗ ಏನಾಗುತ್ತೆ ಅಂದರೆ, ಅವನೆಲ್ಲ ಸಬ್ಜೆಕ್ಟ್ಸಲ್ಲಿ ಚೆನ್ನಾಗಿರ್ತಾನೆ, ಅವನು ಟ್ರಿಗ್ನಾಮೆಟ್ರಿ ಚೆನ್ನಾಗಿರಲ್ಲ, ಅದೊಂದು ವೀಕ್ನೆಸ್ ಅದು. ಓಕೆ, ಅವನು ಟ್ರಿಗ್ನಾಮೆಟ್ರಿ ಮೇಲೆ ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಬೇಕು ಅವನು. ಓಕೆ, ಎಫರ್ಟ್ ಹಾಕ್ತಾನ, ಎಫರ್ಟ್ ಹಾಕ್ತಾನ, ಪರವಾಗಿಲ್ಲ. ಟ್ರಿಗ್ನೋಮೆಟ್ರಿ ಮೇಲೆ ಜಾಸ್ತಿ ಎಫರ್ಟ್ ಹಾಕ್ತಾನ, ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಬೇಕು. ಬೇರೆ ಸಬ್ಜೆಕ್ಟ್ಸ್ ಎಲ್ಲ ಈಸಿಯಾಗಿ ಹೋಗುತ್ತೆ ಅವನಿಗೆ. ಸೊ ಅವ್ನ ವೀಕ್ನೆಸ್ ಏನು? ಟ್ರಿಗ್ನೋಮೆಟ್ರಿ ಅವನಿಗೆ ತಲೆಗೆ ಹತ್ತೋದಿಲ್ಲ. ಓಕೆ, ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕು, ಅಕ್ಸೆಪ್ಟ್ ಮಾಡ್ಕೋಬೇಕು. ಇದ್ರ ಬೇಸಿಸ್ ಮೇಲೆ ನಾನು ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ಸಿ, ಅವ್ನು ಟ್ರಿಗ್ನೋಮೆಟ್ರಿ ಚೆನ್ನಾಗಿಲ್ಲ ಅಂದರೆ ಅವನು ಇಂಜಿನಿಯರಿಂಗ್ ಹೋಗ್ಕೂಡ್ದು. ಇಂಜಿನಿಯರಿಂಗ್ ಇರೋದೇ ಟ್ರಿಗ್ನೋಮೆಟ್ರಿ, ಕ್ಯಾಲ್ಕುಲಸ್, ಓಕೆ, ಡಿಫ್ರೆನ್ಸಿಯೇಷನ್ನು ಅದೇ ಇರೋದು. ಓಕೆ, ಅವ್ನು ಏನು ಮಾಡಬೇಕು? ಬೇರೆ ಕೋರ್ಸಿಗೆ ಹೋಗ್ಬೇಕು, ಅವ್ನು ಯಾವ ಸ್ಟ್ರೆಂತ್ ಇದೆಯೋ ಅದು. ಸೊ ಆ ಸ್ಟ್ರೆಂತ್ ಮೇಲೆ ಅವ್ನು ಆಟ ಆಡ್ತಾ ಜೀವನ ಮೇಲೆ ಬದುಕಬೇಕು. ಅವನು ಅವನು ಏನಾದ್ರು ವೀಕ್ನೆಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಎಲ್ಲರೂ ಇಂಜಿನಿಯರಿಂಗ್ ಹೋಗ್ತಾರೆ ನಾನು ಹೋಗಬೇಕು ಅನ್ನೋ ದಾರಿಲಿ ಹೋದರೆ ಅವ್ನು ಮತ್ತೆ ಎಡು ಬೀಳ್ತಾನೆ. ಸೊ ಅದಕ್ಕೆ ಸ್ಟ್ರೆಂತ್ ಮೇಲೆ ಡಿಪೆಂಡ್ ಆಗಬೇಕು ನಾವು, ವೀಕ್ನೆಸ್ನ ಕಮ್ಮಿ ಮಾಡ್ಕೊತ ಬರ್ಬೋದು. ಸೊ ಅದಕ್ಕೋಸ್ಕರ ರಿಯಲ್ ಅಂತ ಪರ್ಫೆಕ್ಷನ್, ರಿಯಲ್ ಮತ್ತು ಪರ್ಫೆಕ್ಷನ್ಗೆ ಡಿಫ್ರೆನ್ಸ್ ಏನು ಅಂತ ನಾನು ಈ ರೀತಿ ಎಕ್ಸ್ಪ್ಲೈನ್ ಮಾಡ್ಬೋದು.
ಸರ್, ಈಗ ಪರ್ಫೆಕ್ಷನ್ ಅಂತ ಅಂದರೆ ನಾವೇನು ನಮ್ಮ ಆ್ಯಕ್ಚುಯಲ್ ವೀಕ್ನೆಸ್ ಏನಿದೆ ಅದನ್ನೆಲ್ಲ ಸೈಡಿಗೆ ಇಟ್ಬಿಟ್ಟು ನಾವೇನು ಮಾಡಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಅಂತ ಇದ್ದೀವಿ, ಯಾವುದ್ರಲ್ಲ ಅಚೀವ್ ಮಾಡಬೇಕು ಅಂತ ಹೇಳಿದ್ರೆ ಅದ್ರ ಕಡೆ ಜಾಸ್ತಿ ಗಮನ ಹರಿಸ್ಬೇಕು. ನಮ್ಮ ಸ್ಟ್ರೆಂತ್ ಏನಿದೆ ಅದ್ರ ಕಡೆನೇ ಗಮನ ಕೊಡೋದನ್ನು ನಾವು ಪರ್ಫೆಕ್ಷನ್ ಅಂತ ಕರಿತೀವಿ. ಹಾಗಿದ್ರೆ ಈ ಪರ್ಫೆಕ್ಷನ್ ಅನ್ನೋದಕ್ಕೆ ಏನೆಲ್ಲ ಸೋರ್ಸ್ಗಳು ಇದ್ದಾವೆ ಸರ್? ಯಾವ ರೀತಿ ನಾವು ನಮ್ಮನ್ನು ನಾವು ಪರ್ಫೆಕ್ಟ್ ಮಾಡ್ಕೊಳ್ಬೋದು ಅಂತ?
ನೋಡಿ, ನಮ್ಮನ್ನು ನಾವು ಪರ್ಫೆಕ್ಟ್ ಮಾಡ್ಕೊಳೋದಕ್ಕಿಂತ ನಮ್ಮನ್ನು ನಾವು ನಮ್ಮ ಸ್ಟ್ರೆಂತ್ ಮೇಲೆ ಹೇಗೆ ಬದುಕ್ಬೋದು ಅನ್ನೋದು ಹೇಳ್ತೀನಿ ನಾನು. ನೀವು ಏನೇ ಮಾಡಿ, ಆ್ಯಕ್ಚುಲಿ ನೀವು ಏನೇ ಟ್ರೈನಿಂಗ್ ತೊಗೊಳ್ಳಿ, ಎಲ್ಲೇ ಹೋಗಿ ಟ್ರೈನಿಂಗ್ ತೊಗೊಳ್ಳಿ, ನೀವು I A S A ಆಗಿ, I P S A ಆಗಿ, ನೀವು ಓಕೆ ಡಿ ಸಿ ಆಗಿ, ಏನೇ ಆಗಿ, ನೀವು ಪರ್ಫೆಕ್ಷನ್ ಇರಲ್ಲ. ಮನುಷ್ಯ ಇರೋದೇ ಹಾಗೆ. ಪರ್ಫೆಕ್ಷನ್ ಅನ್ನೋದು ಮರ್ತು ಬಿಡಬೇಕು. ಏನಂದರೆ ಪರ್ಫೆಕ್ಷನ್ ಹತ್ತಿರ ಬರೋ ಟ್ರೈ ಮಾಡಬೇಕು. ಇವಾಗ ಪ್ರತಿದಿನ ಫಾರ್ ಎಕ್ಸಾಂಪಲ್ ಡಿ ಸಿ ಆಗಿದ್ದಾನೆ ಅವನು, ಪ್ರತಿದಿನ ಒಂಬತ್ತುವರೆ ಆಫೀಸ್ ಬರ್ಲಿಕ್ಕೆ ಆಗಲ್ಲ ಅವನಿಗೆ. ಒಂದಿನ ಒಂಬತ್ತು ಮೂವತ್ತೈದಕ್ಕೆ ಬರ್ತಾನೆ, ಒಂದಿನ ನಲವತ್ತೈದಕ್ಕೆ ಬರ್ತಾನೆ ಅವನು, ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗಿರುತ್ತೆ ಅವನಿಗೆ. ಸೊ ಈ ಥರ ನಾವು ಪ್ರತಿದಿನ ಒಂಬತ್ತುವರೆ ಟ್ರೈ ಮಾಡೋಕ್ಕೆ ಬರೋಕ್ಕೆ ಟ್ರೈ ಮಾಡೋಕ್ಕೆ ಹೋಗಿ ಆಕ್ಸಿಡೆಂಟ್ ಮಾಡ್ಕೋಬಾರ್ದು. ಜೀವನ ನಿಮಗೆ ಆಗಲಿ, ಐದು ನಿಮಿಷ ಲೇಟ್ ಆಗಲಿ ಪರವಾಗಿಲ್ಲ, ಫಸ್ಟ್ ಮುಂಚೆ ಫೋನ್ ಮಾಡಿ ಹೇಳಿರು, ನಾ ಐದು ನಿಮಿಷ ಲೇಟ್ ಆಗುತ್ತಪ್ಪ ಬರೋದು, ಅವರು ಇದಕ್ಕೆ ಯಾರು ಬಂದಿರೋ ವಿಸಿಟರ್ಸು ಅವ್ರಿಗೆ ಇನ್ಫಾರ್ಮ್ ಮಾಡಿರೋ ಅಂತೇಳಿ. ಅದು ಜಾಣ್ತನ. ನಾನು ಪ್ರತಿದಿನ ಒಂಬತ್ತುವರೆಗೆ ಬರೋಕ್ಕೆ ಟ್ರೈ ಮಾಡ್ತೀನಿ ಇರೆಸ್ಪೆಕ್ಟಿವ್ ಆಫ್ ಆಕ್ಸಿಡೆಂಟ್ಸ್ ಅಂದರೆ ನಿನ್ನ ಮೂರ್ಖತನ.
ಸರ್, ಈಗ ಫೋರ್ ಜಿ ಫೈವ್ ಜಿ ಟೈಮ್ನಲ್ಲಿ ಎಲ್ಲಿಂದ ಬೇಕಿದ್ರೂ ಇನ್ಫಾರ್ಮೇಷನನ್ನು ಈಸಿಯಾಗಿ ಎಕ್ಸೆಸ್ ಮಾಡ್ಬೋದು. ಹೇಗೆ ಬೇಕಿದ್ರೂ ನಾವೇನು ಮಾಡ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಯೂಸ್ ಮಾಡಿಕೊಂಡು ಎಲ್ಲೋ ದೇಶದ ಮೂಲೆಯಲ್ಲಿರುವಂಥ ಇನ್ಫಾರ್ಮೇಷನನ್ನು ಈಸಿಯಾಗಿ ನಮ್ಮ ಬೆರಳು ತುದಿಯಲ್ಲೇ ತಗೊಳ್ಬೋದು ಅನ್ನುವಂಥ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾಗಿರಲಿ, ಯುವಜನರಾಗಿರಲಿ, ಯಾರಾದರೂ ಪುಸ್ತಕವನ್ನು ಓದೋದಕ್ಕೆ ಟೈಮ್ ಸ್ಪೆಂಡ್ ಮಾಡೋದು ಸ್ವಲ್ಪ ಕಷ್ಟ ಅನ್ಸಲ್ವಾ ಸರ್?
ಈಗ ನೋಡಿ, ಎಲ್ಲ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಕಷ್ಟ ಅನಿಸುತ್ತೆ. ಕನ್ನಡದಲ್ಲಿ ಒಂದು ಗಾದೆನೇ ಇದೆ, ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಮಂಗನ ವಿದ್ಯೆ ಅಂತೇಳಿ ಗಾದೆ ಇದೆ. ಸೊ ಇದು ಏನಕ್ಕೆ ಪುಸ್ತಕ ರಿಲೇಟ್ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ, ಈ ಪುಸ್ತಕ ಓದಿ ಕಲಿಯೋರು ಮಾತ್ರ ಮಾರ್ಕೆಟ್ನಲ್ಲಿ ಮೂವತ್ತೈದು ವರ್ಷದಿಂದ ನಲವತ್ತು ವರ್ಷ ಕೆಲಸ ಮಾಡೋಕ್ಕೆ ಸಾಧ್ಯ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ವಿಡಿಯೋ, ಆಡಿಯೋ ಅದ್ರ ಮೂಲಕ ಏನೇ ಇನ್ಫಾರ್ಮೇಷನ್ ನೀವು ಸಂಗ್ರಹ ಮಾಡಿದ್ರು ಕೂಡ ಅವ್ರು ಯಾವುದೇ ಒಂದು ಫೀಲ್ಡಲ್ಲಿ ಒಂದೂವರೆ ವರ್ಷದಿಂದ ಮ್ಯಾಕ್ಸಿಮಮ್ ಎರಡೂವರೆ ವರ್ಷ ಇರ್ತಾರೆ. ನೀವು ಅಬ್ಸರ್ವ್ ಮಾಡಿ, ಈಗ ಈಗ ನಾನು ಫೇಮಸ್ ಆದೆ, ನಾನು ಇಷ್ಟೊಂದು ರೆವೆನ್ಯೂ ಜನರೇಟ್ ಮಾಡಿದೆ, ನಾನು ಇಷ್ಟೊಂದು ಸೇಲ್ ಇನ್ಕ್ರೀಸ್ ಆಗ್ಬಿಡ್ತು ನನಗೆ ಓವರ್ ನೈಟು. ಓಕೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ನಾನು ಏನೋ ಜೀರೋ ಡಾಲರ್ ಅರ್ನ್ ಮಾಡ್ತಿದ್ದೆ, ಈಗ ನಾನು five hundred thousand dollars earn ಮಾಡ್ತಾ ಇದ್ದೀನಿ. ಎಲ್ಲ ಸರಿ, ನೀ ಅರ್ನ್ ಮಾಡು in the span of two years, in the span of three years. What will happen to your company within the span of forty years? Will you survive is the question. Overnight famous ಆಗಿ, ಓವರ್ ನೈಟ್ ಹೀರೋ ಆಗಿ, ಓವರ್ ನೈಟ್ ನೀವು ಜೀವನ ಕಳ್ಕೊಬಾರ್ದು. ಇವಾಗ ಏನಾಗ್ತಿದೆ ಅಂದರೆ ಓವರ್ ನೈಟು ಅವರು ಅಷ್ಟೊಂದು ಅರ್ನ್ ಮಾಡ್ತಾರೆ, ಅವ್ರು ಓವರ್ ನೈಟ್ ಜೀರೋನೂ ಆಗ್ಬಿಡ್ತಾರೆ ಅವರು. ಈಗ ಫಾರ್ ಎಕ್ಸಾಂಪಲ್ ಸಿಂಪಲ್ ನಾನು ಹೇಳ್ತೀನಿ, ಈಗ ಈ A I digital technology drawbacks ಏನು ಅಂತೇಳಿ. ಇವಾಗ ಯಾವ್ದಾನ ಒಂದು ಕ್ರಿಕೆಟ್ ನಡೀತಾ ಇರುತ್ತೆ, ಐದೂವರೆ ಕೋಟಿ ಜನ ಲಾಗಿನ್ ಆಗಿರ್ತಾರೆ. ಓಕೆ, ಎಲ್ಲ ಕಡೆಯಿಂದನೂ ಇಡೀ ವರ್ಲ್ಡ್ ವೈಡಿಂದ ಲಾಗಿನ್ ಆಗಿರ್ತಾರೆ ಐದೂವರೆ ಕೋಟಿ ಜನ. ಈಗ ವಿರಾಟ್ ಕೊಹ್ಲಿ ವಿಕೆಟ್ ಹೋಗ್ಬಿಡುತ್ತೆ, ವಿರಾಟ್ ಕೊಹ್ಲಿ ವಿಕೆಟ್ ಹೋಗ್ಬಿಡುತ್ತೆ. ಓಕೆ, ಆ ವ್ಯೂವರ್ಶಿಪ್ ಎಲ್ಲಿಗೆ ಬಂದ್ಬಿಡುತ್ತೆ? ಮೂರು ಕೋಟಿಗೆ ಬಂದ್ಬಿಡುತ್ತೆ. ನೆಕ್ಸ್ಟು ಶ್ರೇಯಸ್ ಅಯ್ಯರ್ ವಿಕೆಟ್ ಹೋಗ್ಬಿಡುತ್ತೆ, ಆ ಓವರ್ ವ್ಯೂವರ್ಶಿಪ್ ಏನಾಗುತ್ತೆ? ಮೂರುವರೆ ಕೋಟಿಯಿಂದ ಒಂದೂವರೆ ಕೋಟಿಗೆ ಬಂದ್ಬಿಡುತ್ತೆ. ಇನ್ನೊಂದು ಏನಾಗುತ್ತೆ? ಕೆ ಎಲ್ ರಾಹುಲ್ ಬರ್ತಾನೆ, ಕೆ ಎಲ್ ರಾಹುಲ್ದು ವಿಕೆಟ್ ಹೋಗ್ಬಿಡುತ್ತೆ. ಓಕೆ, ಆ ವ್ಯೂವರ್ಶಿಪ್ ಐವತ್ತು ಲಕ್ಷಕ್ಕೆ ಬಂದ್ಬಿಡುತ್ತೆ. ಈ ಡಿಜಿಟಲ್ ಮೀಡಿಯಾದ ಡ್ರಾಬ್ಯಾಕ್ ಏನು ಅಂದರೆ, overnight you can become you can become famous within micro seconds, you can be a loser. ಇದಕ್ಕೆ ಲಾಂಜಿವಿಟಿ ಇಲ್ಲ. ನಿಮಗೆ ಲಾಂಜಿವಿಟಿ ಬೇಕು, ಲಾಂಗ್ ಟರ್ಮ್ ಬೇಕು, ಫಾರ್ಟಿ ಇಯರ್ಸ್ ನಾನು ಮಾರ್ಕೆಟ್ನಲ್ಲಿ ಇರಬೇಕು, ರೂಲ್ ಮಾಡಬೇಕು ಅಂದರೆ book ಕೈಯಲ್ಲಿ ಹಿಡಿಬೇಕು ನೀವು.
ಅದರ ಅರ್ಥ ಸರ್, ಈಗ ಇನ್ಫಾರ್ಮೇಷನಿಗಾಗಲಿ ಯಾವುದೇ ಒಂದು ನಾಲೆಜ್ ಗೇನಿಂಗ್ ಆಗಲಿ ನಾವು ಏನು ಫೈವ್ ಜಿ ಫೋರ್ ಜಿಯನ್ನು ಯೂಸ್ ಮಾಡಿಕೊಂಡು ಇಂಟರ್ನೆಟ್ ಯೂಸ್ ಮಾಡಿಕೊಂಡು ತಗೊಳ್ಳುವಂಥ ನಾಲೆಜ್ಗಿಂತ ಬುಕ್ಕನ್ನು ಓದಿ ತೆಗೆದುಕೊಳ್ಳುವಂಥ ನಾಲೆಜು ಶಾಶ್ವತ ಅಂತ ನೀವು ಹೇಳಿ ಹೇಳ್ತಿದ್ದೀರಾ ಅಲ್ವಾ ಸರ್?
ಶಾಶ್ವತ ಏನಕ್ಕೆ ಹೇಳ್ತೀನಿ ಅಂದರೆ, ಈಗ ಬಯೋಮೆಡಿಕಲ್ ಕನ್ಸಲ್ಟೆಂಟ್, ಓಕೆ, ನಾನು ಈಗ ಒಂದು ವರ್ಷ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಮಾಡಿ ಅಥವಾ ಕಾಲೇಜಲ್ಲಿ ಓದಿ ಬಂದಿಲ್ಲ. ನಾನು ನಾನು ಹದಿನಾರು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನನಗೆ ಮಾರ್ಕೆಟ್ನಲ್ಲಿ. ಸೊ ಬಾಡಿ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿದೆ. ನೀವೇನೇ ಒಂದು ಪಿಕ್ಚರ್ ನೋಡೋಕೆ ಹೋಗಿ ಮೂರು ಗಂಟೆ ನೋಡ್ತೀರಾ, ನೀವೇನೇ ಒಂದು ಸಂಗೀತ ಕಚೇರಿಗೆ ಹೋಗಿ ಎರಡೂವರೆ ಗಂಟೆ ಮೂರು ಗಂಟೆ ಕೇಳ್ತೀರಾ. ಓಕೆ, ಅದ್ರ ಮೇಲೆ ನಿಮ್ಮ ಬಾಡಿ ಕೆಪಾಸಿಟಿ ತೊಗೊಳಲ್ಲ. ಆದರೆ book ನೀವು ಎಂಟರಿಂದ ಹತ್ತು ಗಂಟೆ ಓದ್ತೀರಾ ನೀವು, ಆಗುತ್ತೆ, book ಆಗುತ್ತೆ ಓದೋಕ್ಕೆ. ನಿಮ್ಮ ಬಾಡಿ ಹೇಗೆ ಡಿಸೈನ್ ಆಗಿದೆ ಅಂದರೆ ಬುಕ್ಕಿಂದ ನಾಲೆಜ್ ಸ್ವೀಕಾರ ಮಾಡೋಕ್ಕೆ ಮಾತ್ರ ಡಿಸೈನ್ ಆಗಿರೋದು. ನೀವು ವರ್ಕಲ್ಲಿ ಬೇಕಂದರೆ ಪಿ ಪಿ ಟಿ ಯೂಸ್ ಮಾಡಿ, ವಿಡಿಯೋ ಯೂಸ್ ಮಾಡಿ, ಏನಾದ್ರು ಮಾಡಿ ನೀವು, ಓಕೆ, ಅದನ್ನು ನಡೆದೋಗುತ್ತೆ. ನೀವು ನಾಲೆಡ್ಜ್ ಅಕ್ವೈರ್ ಮಾಡೋದು ಹೆಂಗೆ ಅಂದರೆ book ಥ್ರೂ ಅಕ್ವೈರ್ ಮಾಡಬೇಕು ನೀವು. ಯಾಕಂದರೆ it will make you to read nearly ten hours. Example video, ನೀವು ಹದಿನೈದು ನಿಮಿಷ ವಿಡಿಯೋ ನೋಡ್ತಾ ಇದ್ದೀರಾ, ಓಕೆ, ಕಲ್ತ್ರಿ, ಅದರಿಂದ ಏನೋ ಆಮೇಲೆ ಇನ್ನೊಂದು ವಿಡಿಯೋ ನೆಕ್ಸ್ಟ್ ಬರುತ್ತೆ, ಅಲ್ಲಿ ಪಕ್ಕ ಇನ್ನೊಂದಿದೆ, ಡಿಸ್ಟ್ರಾಕ್ಷನ್ ಆಗುತ್ತೆ ನಿಮಗೆ, ಆ ವಿಡಿಯೋ ಹೋಗ್ಬಿಡ್ತೀರಾ, ಕಾಮಿಡಿ ವಿಡಿಯೋಗೆ ಹೋಗ್ಬಿಡ್ತೀರಾ, ಮತ್ತು ಈ ವಿಡಿಯೋ ಬರೋಕ್ಕೆ ಬೇಜಾರಾಗುತ್ತೆ ನಿಮಗೆ. ಸೊ ಅದ್ರಲ್ಲಿ ಡಿಸ್ಟ್ರಾಕ್ಷನ್ಸ್ ಇರ್ತದೆ. ಬುಕ್ಕಲ್ಲಿ ಡಿಸ್ಟ್ರಾಕ್ಷನ್ಸ್ ಇರಲ್ಲ, ಡಿಸ್ಟ್ರಾಕ್ಷನ್ಸ್ ಇರಲ್ಲ, ನಿಮಗೆ ಡಿಸ್ಟರ್ಬೆನ್ಸ್ ಇರಲ್ಲ. Only you got a pen and a paper in front of you. ಆಮೇಲೆ ನಿಮ್ಮ ಹತ್ರ ಒಂದು ಪ್ರಿಂಟೆಡ್ book ಇದೆ ಅಷ್ಟೇ, ನಿಮಗೆ ಯಾವ ಡಿಸ್ಟರ್ಬೆನ್ಸು ಇರಲ್ಲ. That is how you acquire a knowledge, that's how you become more stable in the market.
Sir, ಈಗ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಲ್ಮೋಸ್ಟ್ ಎಂಟರಿಂದ ಒಂಬತ್ತು ತಾಸು ಯುವಜನರು ಏನು ಮಾಡ್ತಿದ್ದಾರೆ ಅಂದರೆ ಮೊಬೈಲು, Facebook ಅಥವಾ ಲ್ಯಾಪ್ಟಾಪು ಈ ಥರ ಏನು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೇ ಕಳೆದೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು book ಓದೋದಕ್ಕೆ ಯಾವ ರೀತಿ ಪ್ರೇರೇಪಿಸ್ಬೋದು ಸರ್?
ಅಲ್ಲ, ಈಗ ಏನಾಗುತ್ತೆ ಅಂದರೆ ಅವರು ಎಂಟರಿಂದ ಒಂಬತ್ತು ಗಂಟೆ ಅವರು ಮೊಬೈಲೇ ನೋಡಲಿ, ಲ್ಯಾಪ್ಟಾಪೇ ನೋಡಲಿ ಅವರು, okay, at the end of the day result ಏನೂ ಇಲ್ಲ. ಅದನ್ನು ಅವ್ರಿಗೆ ಅರಿವು ಮಾಡಿಸ್ಬೇಕು. ನೀನು ಏನು ಅಚೀವ್ ಮಾಡಿದ್ಯಪ್ಪ ಇವತ್ತು?
ಓಕೆ, ಅದು ರಿಸಲ್ಟ್ ಇಲ್ಲ. ತಮಾಷೆ ಸಿಕ್ತು ನಿನಗೆ, ಮಜಾ ಸಿಕ್ತು, ಖುಷಿ ಸಿಕ್ತು, ಕ್ಷಣಿಕ, ಐದು ನಿಮಿಷ ಎರಡು ನಿಮಿಷ ನಗ್ದೆ ನಾನು, ಇಪ್ಪತ್ತು ಸೆಕೆಂಡ್ ನಗ್ದೆ, ಐದು ಸೆಕೆಂಡ್ ನಗ್ದೆ, ಹತ್ತು ಸೆಕೆಂಡ್ ನಗ್ದೆ. ಆದರೆ ಆ ದಿನದ ಆಬ್ಜೆಕ್ಟಿವ್, ಆ ದಿನದ ಗೋಲ್ ನೀನು ಅಚೀವ್ ಮಾಡ್ತೀಯಾ? ಇಲ್ಲ. ಟೈಮ್ ಪಾಸಿಗೆ ಅವೆಲ್ಲ ಇಟ್ಕೋಬೇಕಷ್ಟೇ. Facebook ಅದೆಲ್ಲ, ಈ ವೀಡಿಯೋಸ್ ನೋಡೋದು, ಆಡಿಯೋ ನೋಡೋದು, ಅದೆಲ್ಲ ಟೈಮ್ ಪಾಸಿಗೆ ಫ್ರೀ ಇದ್ದಾಗ ಮಾಡ್ತಿರ್ಬೇಕು. ಬಾಕಿ ಟೈಮು ನೀನು ಇಷ್ಟು ಚಾಪ್ಟರ್ಸ್ ಮುಗಿಸ್ತೀಯಾ ಆಸ್ ಎ ಸ್ಟೂಡೆಂಟ್ ಅಥವಾ as a research scientist, whether you are able to cover fifty pages or sixty pages on a certain topic. For example, ಈಗ ಬ್ರೈನ್ ಟ್ಯೂಮರ್ ಕನ್ಸಲ್ಟಿಂಗ್ ಮಾಡ್ತಾ ಇದೆಯಾ ಅಂತ ಇಟ್ಕೊಳ್ಳಿ. ಓಕೆ, ಅದರಲ್ಲಿ ನಿಮಗೆ stage three stage four brain ಕ್ಯಾನ್ಸರ್ನ ನಾನು ನೋ ನೋಡ್ಕೋಬೇಕು before I go to pharmaceutical company and explain. ನನಗೆ ಆ ಬ್ರೈನ್ ಟ್ಯೂಮರ್ ಬಗ್ಗೆ, ನನಗೆ ಸ್ಟೇಜ್ ತ್ರೀ ಸ್ಟೇಜ್ ಫೋರ್ ಬಗ್ಗೆ ನೀಟಾಗಿ ಗೊತ್ತಿದೆಯಾ ನನಗೆ? ನಾನು ಐವತ್ತು ಐವತ್ತು ಪೇಜ್ ಓದಿನಾ, ವಿಡಿಯೋ ನೋಡಿದ್ದೀನ ಅಲ್ಲಿ ಕೌಂಟ್ ಬರಲ್ಲ, ವಿಡಿಯೋ ನೋಡಿದ್ದೀನ ಕೌಂಟ್ ಬರಲ್ಲ. ಐವತ್ತು ಪೇಜ್ ಓದಿದ್ದೀನ, ಐವತ್ತು ಪೇಜ್ ಓದಿದ ಮೇಲೆ ನಿನಗೆ ವಿಡಿಯೋ ಸಿಗುತ್ತೆ ಕೈಗೆ. ಆಮೇಲೆ ನೀನು ಸರ್ಜರಿ ನೋಡಿ ಅರ್ಥ ಮಾಡ್ಕೋಬೇಕು. ಆವಾಗ ನಿನಗೆ ಅರ್ಥ ಮಾಡ್ಕೊಳೋ ಕೆಪಾಸಿಟಿ ಬರುತ್ತೆ. Then you can go to the client and explain. So video and audio is considered to be a last resort, not the first resort. First resort ಮಾಡ್ಕೊಂಡ್ರಿ ಅಂದರೆ ನಿಮ್ಮ ಲೈಫ್ ಸ್ಪ್ಯಾನ್ ಕಮ್ಮಿ ಆಗ್ತಾ ಹೋಗುತ್ತೆ.
ಸರ್, ಈಗ ಮನುಷ್ಯನಿಗೆ ಆಸೆ ಅನ್ನೋದು ಅದಕ್ಕೆ ಲಿಮಿಟೇಷನ್ಸೇ ಇಲ್ಲ ಸರ್. ತುಂಬ ಅತಿ ಆಸೆ ಅನ್ನೋದಿರತ್ತೆ. ಎಷ್ಟೇ ಗಳಿಸಿದ್ರು ಕೂಡ ಇನ್ನೂ ಇನ್ನಷ್ಟು ಬೇಕು ಅನ್ನೋಂಥ ಹಂಬಲ ಇರತ್ತೆ. ಅದು ವಿದ್ಯೆ ಆಗಿರಲಿ, ಯಾವುದೋ ಒಂದು ನಾಲೆಜ್ ಆಗಿರಲಿ, ಅಥವಾ ಒಂದು ಹಣ ಗಳಿಕೆನೇ ಆಗಿರಲಿ. ಆದರೆ ಅದಕ್ಕೊಂದಿಷ್ಟು ವಿಧಾನಗಳಿದ್ದಾವೆ, ಹೇಗೆ ನಾವು ಗಳಿಸ್ಬೇಕು ಅನ್ನೋದು. ಅದ್ರ ಬಗ್ಗೆ ಒಂಚೂರು ಹೇಳ್ತೀರಾ ಸರ್?
ಈಗ ನೋಡಿ, ಫಸ್ಟ್ ಗಳಿಸ್ಲಿಕ್ಕೆ ನೀನು ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು. ಓಕೆ, ಮಾರ್ಕೆಟ್ಗೆ ಹೋಗಿ ನೀನು ಸಾಮಾನು ತಂದು ಹೋಲ್ಸೇಲ್ ಅಂಗಡಿಯಿಂದ ನೀನು ರಿಟೇಲಲ್ಲಿ ಮಾರಿ ಆ ಲಾಭದಲ್ಲಿ ನೀನು ಅವನಿಗೆ ಹೋಲ್ಸೇಲ್ ಅವನಿಗೆ ಪೇಮೆಂಟ್ ಮಾಡಿಬಿಟ್ಟು ಆಮೇಲೆ ನೀನು ಊಟಕ್ಕೆ ಖರ್ಚಿಗೆ, ಮನೆ ಖರ್ಚಿಗೆ ತೊಗೊಂಡು ಹೋಗ್ಬೇಕಾಗಿತ್ತು. ಈ ಥರ ಜೀವನ ಇದ್ದಿದ್ದು ಮೊದಲು. ಈಗ ಏನಾಗಿದೆ ಅಂದರೆ ಫೋರ್ ಜಿ ಫೈವ್ ಜಿ ಬಂದು ಆನ್ಲೈನ್ ಮೂಲಕನೂ ಗಳಿಸ್ಬೋದು ಅನ್ನೋದು ಬಂದ್ಬಿಟ್ಟಿದೆ. ಓಕೆ, ಆನ್ಲೈನ್ ಮೂಲಕ ಏನಾಗ್ತದೆ ಅಂದರೆ ಓವರ್ ನೈಟು ನಿಮಗೆ ದುಡ್ಡು ಬಂದ್ಬಿಡುತ್ತೆ. ಓಕೆ, ಯೂಟ್ಯೂಬಿಂದ ನಾನು ಮಿಲಿಯನೇರ್ ಆಗ್ಬಿಟ್ಟೆ, ನಾನು ಬಿಲಿಯನೇರ್ ಆಗ್ಬಿಟ್ಟೆ, ನಾನು ಡಾಲರ್ಸಲ್ಲಿ ಅರ್ನ್ ಮಾಡ್ತಾಯಿದ್ದೀನಿ, ಅದು ಮಾಡ್ತಾಯಿದ್ದೀನಿ, ಇದು ಮಾಡ್ತಾಯಿದ್ದೀನಿ ಅಂತ. ಈಗ ಬಾಡಿ ಹೆಂಗೆ ಡಿಸೈನ್ ಆಗಿದೆ ಅನ್ನೋದು ಹೇಳ್ತೀನಿ ಆ್ಯಸ್ ಎ ಬಯೋಮೆಡಿಕಲ್ ಕನ್ಸಲ್ಟೆಂಟ್. ಈಗ ದುಡ್ಡು ತಡ್ಕೊಳೋದು ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನಮಗೆ ವಯಸ್ಸಾಗ್ತಿರಂಗೂ ಆಗ್ತಿರಂಗೂ ದುಡ್ಡು ಸ್ಲೋ ಆಗಿ ಜಾಸ್ತಿ ಆಗ್ತಾ ಹೋದರೆ ನಮ್ಮ ಬಾಡಿ ತಡ್ಕೊಳೋ ಕೆಪಾಸಿಟಿ ಇರ್ತದೆ. ಇಲ್ಲ ಅರೆ ಬರೆ ಏಜಲ್ಲಿ ಇಪ್ಪತ್ತು ಇಪ್ಪತ್ತೆರಡು ಏಜಲ್ಲೆಲ್ಲ ನೀವು ಮಿಲಿಯನೇರ್ ಆಗ್ಬಿಟ್ರೆ, ನೀವು ನಂಬ್ತಿರೋ ಬಿಡ್ತಿರೋ, ninety percent of the people will not cross age thirty five. ಇಪ್ಪತ್ತರಲ್ಲಿ ಮಿಲಿಯನೇರ್ ಆದರೂ ಅಂತ ಇಟ್ಕೊಳ್ಳಿ, ಅವ್ರ ಏಜ್ ತರ್ಟಿ ಫೈವ್ ಕ್ರಾಸ್ ಮಾಡೋಕ್ಕಾಗಲ್ಲ. I will tell you the reason why age thirty five cross ಮಾಡಲಿಕ್ಕಾಗಲ್ಲ. ನಿಮ್ಮ ಹತ್ರ ದುಡ್ಡು ಜಾಸ್ತಿ ಬಂದ್ಬಿಟ್ಟಿದೆ. ಓಕೆ, ಏನು ಮಾಡಬೇಕು ಆ ದುಡ್ಡನ್ನ? ನಾನೀಗ ನಾನು ಮನೆ ತೊಗೊಂಡೆ, ಕಾರ್ ತೊಗೊಂಡೆ, ಬಂಗ್ಲೆ ಇದೆ ನನ್ನ ಹತ್ರ, ಸೈಟ್ ತೊಗೊಂಡೆ, ಫಾರ್ಮ್ ತೊಗೊಂಡೆ, ಇನ್ನೂ ದುಡ್ಡಿದೆ, ಏನು ಮಾಡೋದು ಆ ದುಡ್ಡನ್ನ? ಹಾಕೋಣ, ಡ್ರಗ್ಸೇ ಹಾಕೋಣ, ಆಲ್ಕೋಹಾಲಿಗೆ ಹಾಕೋಣ, ರೇಸಿಗೆ ಹಾಕೋಣ, ಗ್ಯಾಂಬ್ಲಿಂಗ್ ಹಾಕೋಣ, ಗಂಜಾ ಹೊಡಿಯೋಣ, ಬಿಯರ್ ಕುಡಿಯೋಣ, ಇದನ್ನು ಯಾವ ಲಿಮಿಟೇಷನ್ ಮಾಡ್ತೀಯ? ಇದು ಲಿಮಿಟೇಷನ್ ನಾನು ಇರಲ್ಲ, ಲಿಮಿಟೇಷನ್ ಕೊಡಲ್ಲ ಇದಕ್ಕೆ. ನನ್ನ ದುಡ್ಡಿದೆ, ನೀನು ಯಾರು ಹೇಳೋಕ್ಕೆ? ನಾನು ಮಾಡ್ತೀನಿ. ಮದ್ಯವ್ಯಸನಿ ಆದೆ, ಸರಿ ಡ್ರಗ್ಸ್ ತೊಗೊಂಡೆ, ಸರಿ ಕುಡ್ದೆ, ಫಾಸ್ಟಾಗಿ ನೀನು ಕಾರ್ ಓಡಿಸ್ದೆ, ರೇಸ್ ಕಾರ್, ನಿನ್ನ ಹತ್ರ ದುಡ್ಡಿದೆ, ಅದು ಮಾತ್ರ ಮರಿಬೇಡ, ನಿನ್ನ ಹತ್ರ ದುಡ್ಡಿದೆ, ಫಾಸ್ಟಾಗಿ ಕಾರ್ ಓಡಿಸ್ದೆ, ಕಂಬ ಅಡ್ಡ ಬಂತು, ಹೊಡೆದೆ, ಸತ್ತೋದೆ ನೀನು. ನೀ ಬದುಕಿ ಏನು ಪ್ರಯೋಜನ? ಯಾರು ನೆನೆಸ್ತಾರೆ ನಿನ್ನ? ಅದನ್ನು ನಾವು ಯೋಚನೆ ಮಾಡಬೇಕು. ದುಡ್ಡು ಬರೋದು ಸ್ಲೋ ಆಗಿ ಕನ್ಸ್ಟ್ರಕ್ಟಿವ್ ವೇಯಲ್ಲಿ ಸ್ಟೆಪ್ ಬೈ ಸ್ಟೆಪ್ ಬರಬೇಕು, ಆವಾಗ ಮಾತ್ರ ಬಾಡಿ ತಡ್ಕೊಳಕ್ಕೆ ಕೆಪಾಸಿಟಿ ಇರುತ್ತೆ. ಈ ಥರ ಯರಾಬೇರಿ ದುಡ್ಡು ಓವರ್ ನೈಟ್ ಬಂತು ಅಂದರೆ ಮೂವತ್ತೈದು ಏಜ್ ದಾಟೋದು ಭಾರಿ ಕಷ್ಟ. ಸೊ ಇದು ನನ್ನ ಪ್ರಕಾರ, ನನ್ನ ಒಪಿನಿಯನ್.
ಸರ್, ಈಗ ಯಾವುದೇ ಒಂದು ನಾಲೆಜನ್ನು ನಾವು ತಗೊಳ್ಳೋದಕ್ಕೆ ಸಾವಿರ ಅವಕಾಶಗಳಿದ್ದಾವೆ, ಸಾವಿರ ಥರದ ಮಾರ್ಗಗಳಿದ್ದಾವೆ. ಪುಸ್ತಕನೂ ಅದರಲ್ಲಿ ಒಂದು ಒಳ್ಳೆ ಮಾರ್ಗ ಅನ್ನೋದು ಎಲ್ಲರಿಗೂ ಗೊತ್ತು. ಆದರೆ ಯಾಕೆ ನಿಮ್ಮ ಪುಸ್ತಕ ಬೇರೆ ಎಲ್ಲದಕ್ಕಿಂತ ಡಿಫ್ರೆಂಟು ಅಂತ ಹೇಳ್ತೀರಾ ಸರ್?
ಈಗ ನೋಡಿ, ನನ್ನ ಪುಸ್ತಕ ಯಾಕೆ ಡಿಫ್ರೆಂಟು ಅಂತ ನಾನು ಹೇಳ್ತೀನಿ. ಅಲ್ಲಿ ಮಾರ್ಕೆಟ್ನಲ್ಲಿ ಇನ್ಸ್ಪಿರೇಷನಲ್ books ಇದೆ, ಮೋಟಿವೇಶನಲ್ books ಇದೆ, ಓಕೆ, ಫಿಕ್ಷನ್ books ಇದೆ, ನಾನ್ ಫಿಕ್ಷನ್ books ಇದೆ, ಎಲ್ಲ ರೀತಿ books ಇದೆ. ನಿನಗೆ ಎಲ್ಲ ಥರ ಉತ್ಸಾಹ ಸಿಗುತ್ತೆ ಅದು ಓದಿದ್ರೆ, ಎಲ್ಲ ಥರ ಮುಂದೆ ಹೋಗ್ಬೇಕು ಅನಿಸುತ್ತೆ, ಎಲ್ಲ ಥರ ಮಾಡಬೇಕು ಅನಿಸುತ್ತೆ. ಆದರೆ ನಾನು ರಿಯಲ್ ಮಾರ್ಕೆಟ್ನಲ್ಲಿ ನುಗ್ಗಿಬಿಟ್ಟು ಹೇಗೆ ಮಾಡಬೇಕು ಅದನ್ನು ಅನ್ನೋದು ಯಾವ ಬುಕ್ಕುಗಳು ಇಲ್ಲ. ಈ ಕಷ್ಟ ಬಂತು, ನೇರ ಕೂತ್ಕೊಂಡು ನಾನು ಹತ್ತು ಸ್ಟೆಪ್ಪಿಂದ ಈ ಕಷ್ಟನ ಸಾಲ್ವ್ ಮಾಡಬೇಕು, ಹೇಗೆ ಸಾಲ್ವ್ ಮಾಡೋದು ಅನ್ನೋದು ಯಾವ ಬುಕ್ಕಲ್ಲೂ ಇಲ್ಲ. ನಿನಗೆ ಎಲ್ಲಿ ತನಕ ಕರ್ಕೊಂಡು ಹೋಗ್ತಿದ್ದಾರೆ ಅಂದರೆ, ನಿನಗೆ ಪಾಂಡ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕುದುರೆನ ನಾವು ಕೆರೆ ಹತ್ರ ಕರ್ಕೊಂಡು ಹೋಗ್ತೀವಿ ನೀರು ಕುಡ್ಸೋಕ್ಕೆ. ಆಮೇಲೆ ನೀರು ಕುಡಿಯೋ ಜವಾಬ್ದಾರಿ ಯಾವುದು? ಕುದುರೆದೆ. ಅಲ್ಲಿ ಕುಡಿಯೋಕ್ಕಿಂತ ಮುಂಚೆ ಗೊತ್ತಿರಬೇಕು, ಅಲ್ಲಿ ಮೊಸಳೆ ಇದೆಯೋ, ಅಲ್ಲಿ ಹೆಬ್ಬಾವು ಇದೆಯೋ, ಅದು ತಿಳ್ಕೊಂಡು ಕುಡಿಬೇಕು. ಇಲ್ಲಿ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಕೆರೆ ಹತ್ರ, ಅದು ನೀರು ಕುಡ್ಸೋಕ್ಕೂ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ. ಸೊ ಈ ಹೆಲ್ಪಿಗೆ ಯಾರೂ ಬರಲ್ಲ ಜೀವನದಲ್ಲಿ, ನನ್ನ book ಬರುತ್ತೆ, ಗೊತ್ತಾಯ್ತಾ? ನಾನು ಹೇಳ್ತಾ ಇದ್ದೀನಿ ಎಲ್ಲಿ ಹೆಬ್ಬಾವು ಇರುತ್ತೆ, ಎಲ್ಲಿ ವಿಷದ ಹಾವಿರುತ್ತೆ, ಎಲ್ಲಿ ಮೊಸಳೆ ಇರುತ್ತೆ, ನೀನು ಹೆಂಗೆ ಮ್ಯಾನೇಜ್ ಮಾಡಬೇಕು ಅಂತೇಳಿ. ಸೊ ಜೀವನದಲ್ಲೂ ಹಾಗೆ, ಜೀವನದಲ್ಲಿ ಎಲ್ಲರನ್ನೂ ಒಳ್ಳೆಯವರು ಅಂತ ನಂಬಕ್ಕೆ ಹೋಗಬೇಡಿ ನೀವು. ಓಕೆ, ಯಾರನ್ನು ನಂಬಬೇಕು ಯಾರು ನಂಬಾರ್ದು, ಅದಕ್ಕೆ ಏನು ಥಿಂಕಿಂಗ್ ಬೆಳೆಸ್ಕೋಬೇಕು ನೀವು ಅನ್ನೋದು ಈ ಬುಕ್ಕಲ್ಲಿದೆ. ಹಲವಾರು ನಿಮಗೆ ಅಡಚಣೆಗಳು ಬರ್ತವೆ, as in terms of people ಬರ್ತಾರೆ, ಇನ್ ಟರ್ಮ್ಸ್ ಆಫ್ ಕಂಡೀಷನ್ಸ್ ಬರುತ್ತೆ, ಇನ್ ಟರ್ಮ್ಸ್ ಆಫ್ ಸಿಚುವೇಶನ್ಸ್ ಬರುತ್ತೆ, in terms of money matters ಬರುತ್ತೆ. But you have to face everything and you need to lead your life. So ಹೇಗೆ that is possible in reality with steps. So ಅದನ್ನು ಅದು ಈ ಬುಕ್ಕಲ್ಲಿ ಹೇಳುತ್ತೆ. ಇದು ಕಾಲ್ಪನಿಕ ಬುಕ್ಕಲ್ಲ ಇದು. ನಾನು ಮಾರ್ಕೆಟಿಗೆ ಇಳಿದ ಮೇಲೆ ನನ್ನ ಜೀವನ ನಾನು ಮಾಡ್ಕೊಂಡು ಹೇಗೆ ನಾನು ಮುಂದೆ ಹೋಗಬೇಕು ಅನ್ನೋದು ಸ್ಟೆಪ್ಸ್ ಹೇಳ್ಕೊಡುತ್ತೆ ನಿಮಗೆ. ಸೊ ಅದಕ್ಕೋಸ್ಕರ ನನ್ನ book ಭಿನ್ನ ಅಂತ ಹೇಳ್ತಾ ಇದ್ದೀನಿ. ಈಗ ನಾವು ಸೈನ್ಸಲ್ಲಿ ಎಲ್ಲರೂ ಕಲಿತೀವಿ ಥಿಯರಿ ಆಫ್ ಎವಲ್ಯೂಷನ್ ಅಂತೇಳಿ. ಸೊ ಮಾನವ ಹೆಂಗೆ ಆದ ಅಂತ, ಮಂಗನಿಂದ ಮಾನವ ಅಂತ ನಾವು ಕಲಿತೀವಿ. ಓಕೆ, ಈ ಫೋರ್ ಜಿ ಫೈವ್ ಜಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತು ಡೀಪ್ ಲರ್ನಿಂಗು ಮಷಿನ್ ಲರ್ನಿಂಗ್ ಎಲ್ಲ ಬಂದಾದಮೇಲೆ ಏನಾಗ್ತಿದ್ದಾರೆ ಅಂದರೆ ಮಾನವನಿಂದ ಮಂಗ ಆಗ್ತಾ ಇದ್ದಾನೆ. ಇದು ಹೇಳಿದಾಗ ನಿಮ್ಗೆ ತುಂಬ ಡಿಸ್ಟರ್ಬ್ ಆಗ್ಬೋದು, ಹೇಗೆ ಮಾನವ ಮಂಗ ಆಗ್ತಾ ಇದ್ದಾನೆ, ಮಾನವ ಇನ್ನೂ ಚಾಲು ಆಗ್ತಿದ್ದಾನೆ ಅಂತ ನೀವು ಯೋಚನೆ ಮಾಡ್ಬೋದು. ಓಕೆ, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತು ಅದೆಲ್ಲ ಏನು ಮಾಡುತ್ತೆ ಅಂದರೆ ನಿಮ್ಮ ರೆಗ್ಯುಲರ್ ಟಾಸ್ಕನ್ನು ರೀಪ್ಲೇಸ್ ಮಾಡುತ್ತೆ. ನಿಮ್ಮ ಟೆಕ್ ಇಂಡಸ್ಟ್ರೀಲಿ ನೀವೇ ಜಾಬ್ ಪಡ್ಕೊತೀರಾ. ಒಂದು ಮಾತ್ರ ಅರ್ಥ ಮಾಡ್ಕೊಳ್ಳಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ನಿಮ್ಮನ್ನು ಟ್ರೈನ್ ಮಾಡಿ ಮಷೀನ್ಸಿಗೆ ಲರ್ನಿಂಗ್ ಮಾಡಿಸ್ತಾರೆ. ಲರ್ನಿಂಗ್ ಮಾಡಿಸಿ ಹತ್ತು ಜನ ಜಾಗದಲ್ಲಿ ಒಬ್ಬರನ್ನ ಹಿಡ್ಕೊತಾರೆ, ಒಂಬತ್ತು ಜನ ತೆಗೆದು ಬಿಸಾಕ್ತಾರೆ.
ಓಕೆ, ನಿಮಗೆ ನಾವು ಟ್ರೈನ್ ಮಾಡ್ತಾ ಇದ್ದೀವಿ, ಇದರಲ್ಲಿ ಟ್ರೈನ್ ಆಗಬೇಕು ಅಂತ ಎಲ್ಲ ಟ್ರೈನ್ ಮಾಡಿಸ್ತಾರೆ, ನಿಮ್ಮನ್ನು ಮಂಗ ಮಾಡ್ತಾ ಇದ್ದಾರೆ. ಓಕೆ, ನೀವು ಮಂಗಗಳು ಆಗ್ತಾ ಇದ್ದೀರಾ. ಓಕೆ, ಆಮೇಲೆ ಇನ್ನೊಂದು ಜಾಬ್ ಕಳ್ಕೊಂಡ್ರೆ ಇನ್ನೊಂದು ಕಡೆ ಜಾಬ್ ಸಿಗೋದು ನಿಮಗೆ ಭಾರಿ ಕಷ್ಟ. ಓಕೆ, ಒಬ್ಬೊಬ್ರು ಜಾಬ್ ಸಿಗಬೇಕಂದ್ರೆ ಆರಾರು ತಿಂಗಳು ಎಂಟೆಂಟು ತಿಂಗಳು ಎಫರ್ಟ್ ಹಾಕ್ಬೇಕು ನೀವು. ಆಮೇಲೆ ಜಾಬ್ ಸಿಕ್ಕಿದ ಮೇಲೆ ಒಳ್ಳೆ ಬಾಸ್ ಸಿಗ್ತಾನೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸೊ ಅದಕ್ಕೆ ನೀವು ಆಲ್ಟರ್ನೇಟಿವ್ ರೂಟ್ಸ್ನ ನೋಡ್ಕೋಬೇಕು. ಸೊ ನಮಗೆ ಯಾವತ್ತೂ ನಮಗಿರೋದು ನಾವು ಸ್ಮಾರ್ಟ್ಫೋನ್ ಮೇಲೆ ಡಿಪೆಂಡ್ ಆಗಿ ಬದುಕೋದಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಡಿಪೆಂಡ್ ಆಗಿ ಬದುಕೋದಲ್ಲ, ನಾವು Facebook ಮೇಲೆ ಡಿಪೆಂಡ್ ಆಗಿ ಬದುಕೋದಲ್ಲ, ನಾವು Twitter ಮೇಲೆ ಡಿಪೆಂಡ್ ಆಗಿ ಬದುಕೋದಲ್ಲ, ವಾಟ್ಸಪ್ ಮೇಲೆ ಡಿಪೆಂಡ್ ಆಗಿ ಬದುಕೋದಲ್ಲ, ನಾವು ಮತ್ತು Instagram ಮೇಲೆ ಡಿಪೆಂಡ್ ಆಗಿ ಬದುಕೋದಲ್ಲ. ನಾವು ಹೆಂಗೆ ಬದುಕಬೇಕು? ನಮ್ಮ ಬ್ರೈನಲ್ಲಿರೋ ಇಂಟೆಲಿಜೆನ್ಸ್ ಮೇಲೆ ನಾವು ಬದುಕಬೇಕು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಷೀನ್ಸ್ಗೆ, ಕಂಪ್ನಿಗಳಿಗೆ. Okay, for example regular task ಆಗ್ತಾ ಇದೆ ಈಗ. ರೆಗ್ಯುಲರ್ ಟಾಸ್ಕ್ಗೆ ಹತ್ತು ಜನ ಬೇಕು ನನಗೆ. ಕಂಪ್ನಿ ಏನು ಯೋಚನೆ ಮಾಡುತ್ತೆ, ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಕಿದ್ರೆ ಹತ್ತು ಜನ ಬದಲು ಇಬ್ಬರು ಹಾಕೊಂತೀನಿ, ಎಂಟು ಜನದ್ದು ಕಾಸ್ಟ್ ಸೇವ್ ಆಗುತ್ತೆ ನನಗೆ ಅಂತ ಯೋಚನೆ ಮಾಡ್ತಾನೆ ಕಂಪ್ನಿ. ಓಕೆ, ನೀವು ಆಸ್ ಅನ್ ಎಂಪ್ಲಾಯ್ ಏನು ಯೋಚನೆ ಮಾಡಿರಬೇಕು ಅಂದರೆ, ಅವ್ನು ನಾನು ತೆಗ್ದಾಕಿದ್ರೂ ಪರವಾಗಿಲ್ಲ, ನಾನು ಬ್ರೈನ್ ಯೂಸ್ ಮಾಡ್ಕೊಂಡು ನಾನು ಬೇರೆ ರೀತಿ ನಾನು ಬದುಕ್ತೀನಿ. ಸಾವಿರ ರೀತಿ ಇದೆ ಬದುಕಕ್ಕೆ. ಹಣ್ಣು ಮಾರ್ಬೋದು, ಕಾರ್ಪೆಂಟರ್ ಆಗ್ಬೋದು, ಪ್ಲಂಬರ್ ಆಗ್ಬೋದು, ಎಲೆಕ್ಟ್ರಿಷಿಯನ್ ಆಗ್ಬೋದು, ವ್ಯಾಪಾರಸ್ಥ ಆಗ್ಬೋದು, ಸಾವಿರ ರೀತಿ ಇದೆ. ಆದರೆ ನಿಮಗೆ ಕಾರ್ಪೊರೇಟ್ ಜಗತ್ತಲ್ಲಿ ಏನು ಮಾಡ್ತಾರೆ ಅಂದರೆ, ಆ ಜಾಬ್ ಹೋಯ್ತು ಅಂದರೆ ನಿಮ್ಮ ಜೀವನ ಮುಗೀತು ಅಂತ ನಿಮ್ಮ ತಲೆ ತುರುಕ್ಬಿಡ್ತಾರೆ. ಸೊ ಅದಕ್ಕೆ ನೀವೇನು ಮಾಡ್ತೀರಾ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದರಿಂದ ನಿಮ್ಮ ಫೈರ್ ಆಯಿತು, ಜಾಬ್ ಹೋಯ್ತು ಅಂದ್ಕೂಡಲೇ ನೀವು ಮದ್ಯವ್ಯಸನಿಗಳು, ಆಲ್ಕೋಹಾಲಿಗೆ ಅಡಿಕ್ಟ್ ಆಗೋದು, ಡ್ರಗ್ ಅಡಿಕ್ಟ್ ಆಗೋದು, ಡಿಪ್ರೆಷನಿಗೆ ಹೋಗೋದು, ಮತ್ತು ಆ್ಯಂಗ್ಸೈಟಿಗೆ ಹೋಗೋದು, ಮತ್ತು ಈಗ ಟ್ರೀಟ್ಮೆಂಟ್ ತೊಗೊಳ್ಳದೇ ಇರೋದು, ಕೆಲವರು ಸೂಸೈಡ್ ಮಾಡ್ಕೊಂಡ್ಬಿಡೋದು, ಇದೆಲ್ಲ ಮಾಡ್ತೀರಾ. ಸೊ ಅದಕ್ಕೆ ಭಗವಂತ ನಿಮಗೆ ಬುರುಡೆ ಕೊಟ್ಟಿದ್ದಾನೆ, ಬ್ರೈನ್ ಕೊಟ್ಟಿದ್ದಾನೆ, ಇದನ್ನು ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡ್ಕೊಂಡು ಎಲ್ಲ ನಾನು ಹೇಳಿದ ಪ್ರೀವಿಯಸ್ಲಿ ಟೆಕ್ನಿಕಲ್ ಸ್ಟಫ್ ಏನಿದೆಯೋ, right from Facebook till artificial intelligence ಎಲ್ಲ ಸ್ಟಾಪ್ ಮಾಡಿ. ಸ್ಟಾಪ್ ಮಾಡಿ ಮೊದಲು ನಮ್ಮ ಪೂರ್ವಜರು ಹೇಗೆ ಬದುಕ್ತಾಯಿದ್ರು, ಹೇಗೆ ಮಾರಾಟ ಮಾಡಿ, ಹೇಗೆ ಮಾರ್ಕೆಟ್ಗೆ ಹೋಗಿ ಮಾರಾಟ ಮಾಡ್ತಿದ್ರು, ಅವರು ಹೆಂಗೆ ಜೀವನ ನಡೆಸ್ತಿದ್ರು, ಅದು ಸ್ವಲ್ಪ ಯೋಚನೆ ಮಾಡಿ. ಸ್ವಲ್ಪ ಯೋಚನೆ ಮಾಡಿದ್ಮೇಲೆ ನಿಮಗೆ ಸ್ವಲ್ಪ ಸ್ವಲ್ಪ ಸ್ಟಾರ್ಟಿಂಗ್ ಆರು ತಿಂಗಳು ಕಷ್ಟ ಆಗುತ್ತೆ. ನಿಮಗೆ ಮಾರ್ಕೆಟ್ ಹೋಗಿ ಕನ್ವಿನ್ಸ್ ಮಾಡೋಕ್ಕೆ, ಮಾರಲಿಕ್ಕೆ ಅಥವಾ ಕೆಲಸ ಮಾಡಲಿಕ್ಕೆ ಕಷ್ಟ ಆಗುತ್ತೆ ನಿಮಗೆ ಆರು ತಿಂಗಳು. ನಿಮಗೆ ಗ್ಯಾಜೆಟ್ಸ್ ಇರಲ್ಲ, ಸ್ಮಾರ್ಟ್ಫೋನ್ ಇರಲ್ಲ, ಜಾಸ್ತಿ ಜಾಸ್ತಿ ಕಂಪ್ಯೂಟರ್ ಇರಲ್ಲ, ಆರು ತಿಂಗಳು ಕಷ್ಟ ಆಗುತ್ತೆ. ಏಳನೇ ತಿಂಗಳಿಂದ ನೀವೇ ಪಿಕಪ್ ಮಾಡ್ಕೊಂಡ್ಬಿಡ್ತೀರಾ. ಆಮೇಲೆ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಫಿಸಿಕಲಿ ಸ್ಟ್ರಾಂಗ್ ಆಗ್ತೀರಾ. ಫಿಸಿಕಲಿ ಸ್ಟ್ರಾಂಗ್ ಆದ ಕೂಡಲೇ ಮೆಂಟಲಿ ಸ್ಟ್ರಾಂಗ್ ಆಗ್ತೀರಾ. ಮೆಂಟಲಿ ಸ್ಟ್ರಾಂಗ್ ಆದಮೇಲೆ ಫಿನಾನ್ಷಿಯಲಿ ಕೂಡ ಸ್ಟ್ರಾಂಗ್ ಆಗ್ತೀರಾ. ಫಿನಾನ್ಷಿಯಲಿ ಹೆಂಗೆ ಸ್ಟ್ರಾಂಗ್ ಆಗ್ತೀರಾ ಅಂತ ನಾನು ಹೇಳ್ತೀನಿ ನಿಮಗೆ. ಈಗ ನೀವು ಯಾವುದೋ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಂಪ್ನಿಲಿ ಕೆಲಸ ಮಾಡ್ಬೇಕಾದ್ರೆ ಆಗಲಿ, ಈಗ ಟೆಕ್ನಿಕಲ್ ಕಂಪ್ನಿ ಕೆಲಸ ಮಾಡಬೇಕಾಗಲಿ, ಮೂರು ಸಾವಿರ ರೂಪಾಯಿ ಬಂತಪ್ಪ ನಿಮಗೆ ಆ ದಿನ ಪರ್ಟಿಕ್ಯುಲರ್ ಮೂರು ಸಾವಿರ ರೂಪಾಯಿ ಬಂತು. ಅದ್ರಲ್ಲಿ ಏನು ಮಾಡ್ತೀರಾ ನೀವು? ನಾಳೆನೂ ಬರುತ್ತೆ ದುಡ್ಡು ಮೂರು ಸಾವಿರ ರೂಪಾಯಿ, ಅದೇನು ದೊಡ್ಡ ವಿಚಾರ ಅಲ್ಲ. ನಡಿ ಪಾರ್ಟಿ ಮಾಡೋಣ, ಒಂದೂವರೆ ಸಾವಿರ ರೂಪಾಯಿ ಉಡಾಯಿಸ್ಬಿಡೋಣ, ಪಾರ್ಟಿ ಮಾಡೋಣ, ಒಂದೂವರೆ ಸಾವಿರ ರೂಪಾಯಿ ಹೋಯ್ತಲ್ಲಿ. ಆಮೇಲೆ ವಾಪಸ್ ಮನೆಗೆ ಬರ್ತಾ ಅದು ಬೇಕು ಇದು ಬೇಕು ಅಂತೇಳಿ ಮತ್ತೆ ತಿನಿಸು ಅದು ಇದು ಅಂತೇಳಿ ಐನೂರು ರೂಪಾಯಿ ಹೋಯ್ತು, ಎರಡು ಸಾವಿರ ರೂಪಾಯಿ ಹೋಯ್ತು. ಆ ಮೂರು ಸಾವಿರ ರೂಪಾಯಿ ಸಾವಿರ ರೂಪಾಯಿ ಅಷ್ಟೇ ಉಳಿತು ನಿಮಗೆ. ನಾಳೆ ಮತ್ತೆ ನೀವು ಆ ಮೂರು ಸಾವಿರ ರೂಪಾಯಿ ಕಷ್ಟಪಡಬೇಕು. ಮತ್ತೆ ನಾಳೆ ಏನು ಮಾಡ್ತೀರಾ, ಮತ್ತೆ ಮೂರು ಸಾವಿರ ರೂಪಾಯಿ ಬಂತು, ಎರಡು ಸಾವಿರ ರೂಪಾಯಿ ಉಡಾಯಿಸ್ಬಿಡೋಣ ಅಂತ ನೀವು ಹಾಗೆ ಉಡಾಯಿಸಿ ಉಡಾಯಿಸಿ ಫೈನಾನ್ಷಿಯಲಿ ನೀವು ವೀಕ್ ಆಗಿಬಿಡ್ತೀರಾ. ಸೊ ನೀವು ನ್ಯಾಚುರಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿದ್ರೆ, ಬ್ರೈನಲ್ಲಿರೋ ಇಂಟೆಲಿಜೆನ್ಸ್ ಯೂಸ್ ಮಾಡಿದ್ರೆ, ಆ ಮೂರು ಸಾವಿರದಲ್ಲಿ ನೀವು ಆವತ್ತಿನ ದಿನ ಊಟದ ಮಾತ್ರ ಸ್ಪೆಂಡ್ ಮಾಡ್ತೀರಾ. ನೀವು ಇನ್ನೂರೈವತ್ತು ರೂಪಾಯಿ ಮಾತ್ರ ಸ್ಪೆಂಡ್ ಮಾಡ್ತೀರಾ. ನೀವು ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನಿಮ್ಮ ಜೇಬಲ್ಲಿ ಇರುತ್ತೆ. ಅವ್ನ ಕೆಲಸದಿಂದ ತೆಗ್ದಾಕಿದ್ರು ಚಿಂತೆ ಇಲ್ಲ, ನಿಮ್ಮ ಹತ್ರ ಜೇಬಲ್ಲಿದೆ, ನಿಮ್ಮ ಬ್ಯಾಂಕಲ್ಲಿದೆ.
ಅನ್ನೋದು ನಿಮಗೆ ಅರಿವಾಗುತ್ತೆ. ಸೊ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತೀರಾ ನೀವು. So don't go for artificial intelligence. ಅದು company will take care of it. Use your natural intelligence and ensure that you survive in the market as an individual. Okay, you don't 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 need to be surviving as a part of Pfizer, as a part of Google. No, you as a person X has to survive as an individual. ಅದು ನಿಮ್ಮ ತಲೆಯಲ್ಲಿ ಇರಬೇಕು.
ಸರ್, ನಿಮ್ಮ ಪುಸ್ತಕ ಓದಬೇಕು ಅಂತ ಬಯಸೋರು ಪುಸ್ತಕವನ್ನ ಎಲ್ಲಿ ತಗೊಳ್ಬೋದು ಸರ್?
ಸಿ, ಪುಸ್ತಕ ಈಗ ಪರ್ಚೇಸ್ ಮಾಡಬೇಕಂದ್ರೆ ತುಂಬ ಸಿಂಪಲ್. ಓಕೆ, ಈ ಡಿಜಿಟಲ್ ವರ್ಲ್ಡಲ್ಲಿ ತುಂಬ ಸಿಂಪಲ್. ಅಮೆಝಾನಿಗೆ ಹೋಗಿ "We are born to be real, not to be perfect" ಅಂತ ನೀವು ಸರ್ಚ್ ಇಂಜಿನಲ್ಲಿ ನೀವು ಟೈಪ್ ಮಾಡಿ. ಓಕೆ, ನಿಮಗೆ ಪುಸ್ತಕದ ಲಿಂಕ್ ಬರುತ್ತೆ. ಇಲ್ಲಾಂದರೆ ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ ನಿಮಗೆ, "We are born to be real, not to be perfect" ಅಂತ. ಫ್ಲಿಪ್ಕಾರ್ಟ್ ಯೂಸ್ ಮಾಡಿ. ಆಮೇಲೆ ಗುಡ್ ರೀಡ್ಸ್ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ಅಲ್ಲೂ ಸಿಗುತ್ತೆ ನಿಮಗೆ book. ಇಲ್ಲ, ನನಗೆ book ಡೈರೆಕ್ಟ್ ಮನೆ ಅಡ್ರೆಸ್ಸಿಗೆ ಬೇಕು, ಆ, ನಾನು ಆನ್ಲೈನ್ ತರಿಸಲ್ಲ ಅಂತ ಹೇಳಿದ್ರೆ, ಎವರ್ಗ್ರೀನ್ ಮ್ಯಾನೇಜ್ಮೆಂಟ್ ಕನ್ಸಲ್ಟಿಂಗ್ ಅಂತ ನನ್ನ ಫರ್ಮ್. ಓಕೆ, ನನ್ನ ಫರ್ಮ್ದು ಫೋನ್ ನಂಬರ್ ಕೊಡ್ತೀನಿ, nine six zero six one double five zero nine four. ಈ ನಂಬರಿಗೆ ಫೋನ್ ಮಾಡಿದ್ರೆ ಖುದ್ದಾಗಿ ನಾನು ವಿತೌಟ್ ಕೊರಿಯರ್ ಚಾರ್ಜಸ್ ನಿಮ್ಮ ಮನೆಗೆ ತಲುಪಿಸ್ತೀನಿ, based on the payment. So ಇಷ್ಟು ಮಾರ್ಗದಲ್ಲಿ ನಿಮಗೆ ಆ book ಸಿಗ್ತದೆ. ಸೊ ನೀವು ಪರ್ಚೇಸ್ ಮಾಡಿ, ನಿಮ್ಮ ಜೀವನವನ್ನು ಸುಗಮಗೊಳಿಸಿ. Okay, I want you to live for more than seventy eighty years. I don't want you to lose your life in the younger days, because every life is precious for this world. Thanks for listening to me.